ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಇಸ್ರೇಲ್ ಹಾಗೆ ಹಮಾಸ್ ನಡುವೆ ನಡೀತಾ ಇರುವಂತಹ ಭೀಕರ ಕಾಳಗ ಎಲ್ಲಾ ಕಡೆಯೂ ಬೆಂಕಿಯ ಕೆನ್ನಾಲಿಗೆ ಹಬ್ಬುವಂತೆ ಮಾಡಿದೆ. ಅದರಲ್ಲೂ ಕೂಡ ಕಳೆದ ಒಂಬತ್ತು ತಿಂಗಳಿನಿಂದ ಕೂಡ ಇಡೀ Gaza ಪ್ರದೇಶ ಧಗಧಗ ಹೊತ್ತಿ ಉರಿತಾ ಇದೆ. ಹೀಗಿದ್ದಾಗಲೇ Gaza ದಕ್ಷಿಣ ಭಾಗದಲ್ಲಿ ಇಸ್ರೇಲ್ ಸೇನೆ ಭೀಕರ ದಾಳಿ ನಡೆಸ್ತಾ ಇದ್ದು, ಇದರ ಪರಿಣಾಮ ಜೀವವನ್ನು ಉಳಿಸಿಕೊಳ್ಳಲು ಅಲ್ಲಿನ ಜನ ಓಡೋಡಿ ಹೋಗ್ತಾ ಇದ್ದಾರೆ. ಗುರುತು ಪರಿಚಯ ಇಲ್ಲದ ಜಾಗಕ್ಕೆ ಇವರೆಲ್ಲ ಓಡಿ ಹೋಗಿ ಬದುಕು ಕಟ್ಟಿಕೊಳ್ಳುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ತಿಂಗಳಲ್ಲಿ ಹಮಾಸ್ ವಿರುದ್ಧ ಯುದ್ಧ ಸಾರಿದ್ದ ಇಸ್ರೇಲ್ ಸೇನೆ ಭಾರೀ ದೊಡ್ಡ ದಾಳಿ ನಡೆಸಿತ್ತು. ಇದರ ಪರಿಣಾಮ Gaza ಪಟ್ಟಿಯ ಮೇಲೆ ರಣಭೀಕರ ದಾಳಿಯನ್ನ ಮಾಡಿದ್ರು ಇಸ್ರೇಲ್ ಸೈನಿಕರು. ಹೀಗೆ Gaza ಪಟ್ಟಿ ಪ್ರದೇಶದ ಮೇಲೆ ದಾಳಿ ನಡೆಸಿರುವಂತಹ ಇಸ್ರೇಲ್ ಸೇನೆ ಅಲ್ಲಿನ ಬಹುತೇಕ ಪ್ರದೇಶವನ್ನ ಪುಡಿ ಪುಡಿ ಮಾಡಿದೆ. ಹಾಗೆ ಕಟ್ಟಡಗಳನ್ನ ನಾಶ ಮಾಡಿ ಹಾಕಿದೆ. ಹೀಗಿದ್ರೂ ಕೂಡ ಯುದ್ಧ ನಿಲ್ಲಿಸಲು ಇಸ್ರೇಲ್ ಸಿದ್ಧವಿಲ್ಲ. ಈ ಸ್ಥಿತಿಯಲ್ಲಿ Gaza ಪಟ್ಟಿ ದಕ್ಷಿಣ ಭಾಗದ ಜನರು ತಮ್ಮ ಜೀವವನ್ನ ಉಳಿಸಿಕೊಳ್ಳಲು ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಇಸ್ರೇಲ್ ದಾಳಿ ಎಷ್ಟು ಕ್ರೂರವಾಗಿದೆ ಅಂತ ಅಂದ್ರೆ, ಆಸ್ಪತ್ರೆ, ನಿರಾಶ್ರಿತರ ಶಿಬಿರವನ್ನ ನೋಡದೆ ಇಸ್ರೇಲ್ ಸೈನಿಕರು ನಿರ್ದಯವಾಗಿ ದಾಳಿ ಮಾಡ್ತಾ ಇದ್ದಾರೆ ಎಂಬ ಗಂಭೀರವಾದ ಆರೋಪ ಇದೆ. ದಕ್ಷಿಣ Gaza ಪಟ್ಟಿಯ ವಿವಿಧ ಪ್ರದೇಶಗಳನ್ನ ಗುರಿಯಾಗಿಸಿ ಇಸ್ರೇಲ್ ಬಾಂಬ್ ಮಳೆಗರೆದಿದ್ದು, ಸಾವಿರಾರು ಪ್ಯಾಲೆಸ್ತೀನ್ ಪ್ರಜೆಗಳು ತಮ್ಮ ಮನೆ ಹಾಗೆ ಕಟ್ಟಡಗಳನ್ನ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಹೋಗಲು ಪರದಾಡ್ತಾ ಇದ್ದಾರೆ. ಪರಿಸ್ಥಿತಿ ಹೀಗಿದ್ರೂ ಕೂಡ ಇಸ್ರೇಲ್ನ ಸೈನಿಕರು ಮಾತ್ರ ಭೀಕರ ಅಟ್ಯಾಕ್ ನಡೆಸಲು ಸಜ್ಜಾಗಿರುವ ಆರೋಪ ಕೇಳಿ ಬಂದಿದೆ. ಇನ್ನು ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಇಸ್ರೇಲ್ ಸೇನೆ ಮತ್ತಷ್ಟು ಭೀಕರ ದಾಳಿಗೆ ಸಜ್ಜಾಗಿರುವಂತೆ ಕಾಣ್ತಾ ಇದೆ. ಹೀಗಾಗಿ ತಕ್ಷಣ ಹಳ್ಳಿಗಳನ್ನ ಬಿಟ್ಟು ಹೋಗಿ ಅಂತ ದಕ್ಷಿಣ ಗಾಜಾದಲ್ಲಿ ಇರುವಂತಹ ಜನರಿಗೆ ಆದೇಶವನ್ನ ನೀಡಿದೆ ಇಸ್ರೇಲ್ ಸೇನೆ. ಆದರೆ ಮಕ್ಕಳು, ವೃದ್ಧರು ಇರುವವರಿಗೆ ಈ ಆದೇಶ ದೊಡ್ಡ ಸಮಸ್ಯೆಯನ್ನ ತಂದೊಡ್ಡಿದೆ. ಪರಿಸ್ಥಿತಿ ಕೈಮೀರಿದ ಸಮಯದಲ್ಲೂ ಅದನ್ನ ಅರ್ಥ ಮಾಡಿಕೊಳ್ಳದ ಇಸ್ರೇಲ್ ಸೈನಿಕರು ಬಲವಂತದ ಕ್ರಮವನ್ನ ಕೈಗೊಂಡು ಒತ್ತಾಯದಿಂದ Gaza ಜನರನ್ನ ಓಡಿಸ್ತಾ ಇದ್ದಾರೆ ಎಂಬ ಆರೋಪ ಒಂದ್ ರೀತಿಯಲ್ಲಿ ಭಯವನ್ನ ಸೃಷ್ಟಿ ಮಾಡಿದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಇನ್ನು ಗಾಜಾದಲ್ಲಿ ನಡೀತಾ ಇರುವಂತಹ ಯುದ್ಧ ಹಮಾಸ್ ಉಗ್ರರನ್ನ ಅಲ್ಲಿಂದ ಸಂಪೂರ್ಣ ನಿರ್ಮೂಲನೆ ಮಾಡುವ ಅಂತಿಮ ಹಂತದಲ್ಲಿದೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಇನ್ನು ಹಮಾಸ್ ಜಾಲವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವತ್ತ ನಾವು ಯಶಸ್ಸನ್ನ ಗಳಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಗಾಜಾದಲ್ಲಿ ಪೂರ್ಣ ಪ್ರಮಾಣದ ಕದನ ವಿರಾಮ ಜಾರಿಯಾದ್ರೆ ಮಾತ್ರ ಲೆಬನಾನ್ ಹಾಗೆ ಇಸ್ರೇಲ್ ಗಡಿಯಲ್ಲಿ ಯುದ್ಧ ವಿರಾಮ ಸಾಧ್ಯ ಅಂತ ಲೆಬನಾನ್ ಮೂಲದ ಸಶಸ್ತ್ರ ಹೋರಾಟಗಾರರ ಗುಂಪು ಹಿಜ್ಬುಲ್ಲಾದ ಮುಖಂಡರು ಹೇಳಿಕೆ ನೀಡಿದ್ದಾರೆ. ಗಾಜಾದಲ್ಲಿ ಯುದ್ಧ ವಿರಾಮ ಏರ್ಪಟ್ರೆ ಯಾವುದೇ ಚರ್ಚೆ ಇಲ್ಲದೆ ನಾವು ಹೋರಾಟವನ್ನು ನಿಲ್ಲಿಸ್ತೇವೆ ಅಂತ ಹಿಜ್ಬುಲ್ಲಾದ ಉಪಮುಖಂಡ ಶೇಖ್ ನಯೀಂ ಕಾಸಿಂ ಹೇಳಿರೋದಾಗಿ ಮಾಧ್ಯಮವೊಂದು ವರದಿ ಮಾಡಿದೆ. ಇನ್ನು ಇಸ್ರೇಲ್ ಹಾಗೆ ಹಮಾಸ್ ಯುದ್ಧದಲ್ಲಿ ಹಿಜ್ಬುಲ್ಲಾದ ಪಾಲ್ಗೊಳ್ಳುವಿಕೆಯು ಅದರ ಮಿತ್ರ ಹಮಾಸ್ಗೆ ಮುಂಚೂಣಿ ಬೆಂಬಲದ ಪ್ರದರ್ಶನವಾಗಿದೆ. ಒಂದ್ ವೇಳೆ ಯುದ್ಧ ನಿಂತ್ರೆ ಈ ಮಿಲಿಟರಿ ಬೆಂಬಲವು ಅಸ್ತಿತ್ವದಲ್ಲಿ ಇರೋದಿಲ್ಲ. ಆದ್ರೆ ಒಂದ್ ವೇಳೆ ಅಧಿಕೃತ ಕದನ ವಿರಾಮ ಒಪ್ಪಂದವಿಲ್ಲದೆ ಮತ್ತು ಗಾಜಾದಿಂದ ಪೂರ್ಣ ವಾಪಸಾತಿ ಇಲ್ಲದೆ ಇದ್ರೆ ಇಸ್ರೇಲ್ ತನ್ನ ಮಿಲಿಟರಿ ಕಾರ್ಯಾಚರಣೆ ಪುನರಾರಂಭಿಸಿದ್ರೆ ಲೆಬನಾನ್ ಇಸ್ರೇಲ್ ಗಡಿಯಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆಗೆ ಕಾರಣವಾಗಬಹುದು ಅಂತ ಈಗಾಗಲೇ ಹೇಳಲಾಗ್ತದೆ. ಯಾಕಂದ್ರೆ ಈ ಪ್ರತಿಕ್ರಿಯೆಯ ಸ್ವರೂಪ, ಫಲಿತಾಂಶ ಮತ್ತು ಪರಿಣಾಮದ ಬಗ್ಗೆ ನಮಗೆ ತಿಳಿದಿಲ್ಲ ಅಂತ ಕಾಸಿಂ ಹೇಳಿದ್ದಾರೆ. ಇನ್ನು ಇಸ್ರೇಲ್ಗೆ ಈಗ ಹಿಜ್ಬುಲ್ಲಾದ ಜೊತೆಗೆ ಪೂರ್ಣ ಪ್ರಮಾಣದ ಯುದ್ಧ ಆರಂಭಿಸಲು ಅಥವಾ ಈ ಕುರಿತು ನಿರ್ಧರಿಸುವಂತಹ ಸಾಮರ್ಥ್ಯವಿಲ್ಲ. ಆದ್ರೂ ಒಂದ್ ವೇಳೆ ಲೆಬನಾನ್ನಲ್ಲಿ ಸೀಮಿತ ಕಾರ್ಯಾಚರಣೆಗೆ ಇಸ್ರೇಲ್ ಮುಂದಾದ್ರೂ ಕೂಡ ಹೋರಾಟವು ಸೀಮಿತವಾಗಿರ್ತದೆ ಅಂತ ಅದು ನಿರೀಕ್ಷಿಸಬಾರದು. ಸೀಮಿತ ಯುದ್ಧ, ಸಂಪೂರ್ಣ ಯುದ್ಧ ಅಥವಾ ಒಂದು ಪ್ರಮಾಣದ ಅಂದ್ರೆ ಅಷ್ಟೇನು ಸೀರಿಯಸ್ ಆಗದೇ ಇರುವಂತಹ ಯುದ್ಧ, ಇವುಗಳಲ್ಲಿ ಇಸ್ರೇಲ್ ತನಗೆ ಬೇಕಾದನ್ನ ನಿರ್ಧರಿಸಬಹುದು. ಆದ್ರೆ ಅದಕ್ಕೆ ನಮ್ಮ ಪ್ರತಿಕ್ರಿಯೆಯು ಅದೇ ರೀತಿಯಾಗಿ ಇರುತ್ತೆ ಅಥವಾ ಇಸ್ರೇಲ್ ರೂಪಿಸಿದ ಯುದ್ಧ ಕಾನೂನಿಗೆ ಒಳಪಡ್ತದೆ ಅಂತ ನಿರೀಕ್ಷಿಸಬಾರದು. ಒಂದ್ ವೇಳೆ ಇಸ್ರೇಲ್ ಯುದ್ಧವನ್ನ ನಡೆಸಿದ್ರೆ ಅದು ಯುದ್ಧದ ವ್ಯಾಪ್ತಿಯನ್ನ ಅಥವಾ ಯುದ್ಧದ ವ್ಯಾಪ್ತಿಗೆ ಪ್ರವೇಶಿಸುವವರನ್ನ ನಿಯಂತ್ರಿಸೋದಿಲ್ಲ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡಿಕೊಳ್ಬೇಕು ಅಂತ ಹಿಜ್ಬುಲ್ಲಾಗಳ ನಾಯಕ ಹೇಳಿದ್ದಾರೆ. ಭಾರತಕ್ಕೆ ಬೇಕಾಗಿರುವಂತಹ ಭಯೋತ್ಪಾದಕರಲ್ಲಿ ಒಬ್ಬನಾದ ಗಾಜಿ ಶಹಜಾದ್ ಎಂಬ ಭಯೋತ್ಪಾದಕ ಪಾಕ್ ಆಕ್ರಮಿತ ಕಾಶ್ಮೀರ POK ಯ ರಾವಲ್ಕೋಟ್ ಜಿಲ್ಲಾ ಕಾರಾಗೃಹದಿಂದ ಪರಾರಿಯಾಗಿದ್ದಾನೆ. ಈ ಘಟನೆಯಲ್ಲಿ ಇತರ ಹತ್ತೊಂಬತ್ತು ಕೈದಿಗಳು ಕೂಡ ಜೈಲಿನಿಂದ ಪರಾರಿಯಾಗಿದ್ದಾರೆ. ಗಾಜಿ ಶಹಜಾದ್ ನಿಷೇಧಿತ ಸಂಘಟನೆಯೊಂದರ ಸದಸ್ಯನಾಗಿದ್ದು ಅವನನ್ನ ಭಾರತವು ಮೋಸ್ಟ್ ವಾಂಟೆಡ್ ಅಂತ ಘೋಷಿಸಿದೆ. ಕೈದಿಗಳು ಬಂದೂಕು ತೋರಿಸಿ ಜೈಲಿನಿಂದ ಹೊರ ಹೋಗಿದ್ದಾರೆ. ತಪ್ಪಿಸಿಕೊಳ್ಳಲು ಯೋಚಿಸಿದಂತಹ ಕೈದಿಗಳು ಮುಖ್ಯ ದ್ವಾರದಲ್ಲಿರುವಂತಹ ಭದ್ರತಾ ಸಿಬ್ಬಂದಿಯನ್ನ ಸುತ್ತುವರೆದ್ರು. ಆಗ ಕೈದಿಗಳು ಮತ್ತು ಭದ್ರತಾ ಸಿಬ್ಬಂದಿಯ ನಡುವೆ ಗುಂಡಿನ ಚಕಮಕಿ ನಡೆಯಿತು. ಈ ಗುಂಡಿನ ದಾಳಿಯಲ್ಲಿ ಕಯ್ಯಾಮ್ ಸಾಯಿದ್ ಎಂಬ ಕೈದಿಯು ಸಾವನ್ನಪ್ಪಿದ. ಪರಾರಿಯಾಗಿರುವಂತಹ ಕೈದಿಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ ಅಂತ ಸ್ಥಳೀಯ ಪೊಲೀಸ್ ಮುಖ್ಯಸ್ಥ ರಿಯಾಜ್ ಮುಘಲ್ ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಕೆಲವು ಜೈಲು ಅಧಿಕಾರಿಗಳನ್ನ ಬಂಧಿಸಲಾಗಿದ್ದು ಹಾಗೂ ಇನ್ನು ಕೆಲವರನ್ನ ವಜಾಗೊಳಿಸಲಾಗಿದೆ. ಹತ್ರಾಸ್ ಕಾಲು ತುಳಿತದ ಪ್ರಕರಣದಲ್ಲಿ ಸುಮಾರು ನೂರ ಹದಿನಾರಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದು, ನೂರಾರು ಜನರು ಗಾಯಗೊಂಡಿರುವಂತಹ ಘಟನೆ ಇಡೀ ದೇಶವನ್ನ ನೋವಿನ ಮಡುವಿನಲ್ಲಿ ದೂಡಿದೆ. ಈ ಮಧ್ಯೆ Russia ಅಧ್ಯಕ್ಷ Vladimir Putin ಘಟನೆಯ ಕುರಿತು ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಿ Narendra Modi ಅವರಿಗೆ ಪುಟಿನ್ ಸಂದೇಶ ಕಳುಹಿಸಿದ್ದು, ಉತ್ತರ ಪ್ರದೇಶದಲ್ಲಿ ಸಂಭವಿಸಿದ ಭೀಕರ ಅಪಘಾತದ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಸಂತಾಪವನ್ನ ದಯವಿಟ್ಟು ಸ್ವೀಕರಿಸಿ. ದಯವಿಟ್ಟು ಮೃತರ ಹತ್ತಿರದ ಮತ್ತು ಆತ್ಮೀಯರಿಗೆ ಸಹಾನುಭೂತಿ ಮತ್ತು ಬೆಂಬಲದ ಮಾತುಗಳನ್ನ ಹೇಳಿ. ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಅಂತ ಹಾರೈಸ್ತೇನೆ ಅಂತ Russia ಅಧ್ಯಕ್ಷರು ತಿಳಿಸಿದ್ದಾರೆ. ಇನ್ನು ಧಾರ್ಮಿಕ ಬೋಧಕ ಬೋಲೆ ಬಾಬಾ ಆಯೋಜಿಸಿದ್ದ ಧಾರ್ಮಿಕ ಕಾರ್ಯಕ್ರಮವಾದ ಸತ್ಸಂಗಕ್ಕಾಗಿ ಹತ್ರಾಸ್ ಜಿಲ್ಲೆಯ ಸಿಕಂದ್ರಾ ರಾವು ಪ್ರದೇಶದ ರಾತಿ ಭಾನ್ಪುರ್ ಗ್ರಾಮದಲ್ಲಿ ವಿಶೇಷವಾಗಿ ಹಾಕಲಾದ ಟೆಂಟ್ನಲ್ಲಿ ಮೊನ್ನೆ ಸಾವಿರಾರು ಜನರು ಜಮಾಯಿಸಿದಾಗ ಕಾಲ್ತುಳಿತ ಉಂಟಾಗಿ ದೊಡ್ಡ ಅನಾಹುತವೇ ಸಂಭವಿಸಿದೆ. ಸುಮಾರು ನೂರಕ್ಕೂ ಅಧಿಕ ಜನರು ಈ ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Russia Ukraine ಯುದ್ಧದಲ್ಲಿ Russia ದ ಪರ ಯುದ್ಧ ಮಾಡ್ತಾ ಇರುವಂತಹ ಭಾರತೀಯರ ಸುರಕ್ಷತೆಯ ಕುರಿತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. Russia ದ ವಿದೇಶಾಂಗ ಸಚಿವ ಸೆರ್ಗೆ ಲಾವ್ರೋವ್ ಅವರೊಂದಿಗೆ ಜೈಶಂಕರ್ ಅವರು ಮಾತುಕತೆ ನಡೆಸಿದ್ದಾರೆ. ಜೊತೆಗೆ ಭಾರತೀಯರು ದೇಶಕ್ಕೆ ಸುರಕ್ಷಿತವಾಗಿ ವಾಪಸ್ಸಾಗುವ ಕುರಿತು ಸಭೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಶಾಂಘೈ ಸಹಕಾರ ಸಂಸ್ಥೆಯ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಳ್ಳಲು ಜೈಶಂಕರ್ ಅವರು ಶಾಂಘೈ ಸಹಕಾರ ಸಂಸ್ಥೆಯ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಳ್ಳಲು ಜೈಶಂಕರ್ ಅವರು ತೆರಳಿದ್ರು. ಇನ್ನು ಮುಂದಿನ ವಾರ ಪ್ರಧಾನಿ Narendra Modi ಅವರು ಕೂಡ Russia ಪ್ರವಾಸವನ್ನ ಕೈಗೊಳ್ಳಲಿದ್ದು, Russia ಅಧ್ಯಕ್ಷ Vladimir Putin ಅವರನ್ನ ಭೇಟಿ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಇದುವರೆಗೂ ಅಧಿಕೃತ ಘೋಷಣೆಯಾಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.